ಬುಧವಾರದ ಪೂಜೆಯಲ್ಲಿ ಈ ಒಂದು ಹೂವನ್ನು ಬಳಸಿದರೆ ಸಂಪತ್ತಿನ ಆಶೀರ್ವಾದ ದೊರೆಯುತ್ತದೆ. ನೀವು ಗಮನಿಸಿದ್ದೀರಾ? ನಮ್ಮಲ್ಲಿ ಬುಧವಾರದ ದಿನವನ್ನು ವಿಶೇಷವಾಗಿ ಪೂಜೆಗೆ ಮೀಸಲಿಟ್ಟಿದ್ದಾರೆ. ಈ ದಿನ ಹೆಚ್ಚಾಗಿ ನಾವು ಗಣೇಶನನ್ನು ಪೂಜಿಸುತ್ತೇವೆ. ಆದರೆ ನಿಮಗೆ ಗೊತ್ತಾ, ಬುಧವಾರದ ದಿನ DurgaDevi ಯನ್ನು ಪೂಜಿಸುವ ಸಂಪ್ರದಾಯ ಇದೆ. ಅಂದರೆ ಒಂದು ದಿನದಲ್ಲೇ ಗಣೇಶನ ಆಶೀರ್ವಾದ, DurgaDevi ಯ ಕೃಪೆ ಎರಡನ್ನೂ ಪಡೆಯಬಹುದು. ಇಂದು ನಾವು ತಿಳಿದುಕೊಳ್ಳೋದು ಬುಧವಾರದ ದಿನ ಕೆಂಪು ದಾಸವಾಳ ಹೂವು ಯಾಕೆ ಮಹತ್ವದ್ದು, ಅದನ್ನು ಪೂಜೆಯಲ್ಲಿ ಬಳಸಿದರೆ ಏನು ಪ್ರಯೋಜನ, ಜೀವನ, ಕೆಲಸ, ಹಣದ ಸಮಸ್ಯೆಗಳಿಗೆ ಇದು ಹೇಗೆ ಸಹಾಯ ಮಾಡುತ್ತದೆ, ದಾಸವಾಳ ಹೂವಿನ ಮಹತ್ವ ಏನು? ದಾಸವಾಳ ಹೂವು ಅಂದರೆ ಕೇವಲ ಒಂದು ಹೂವಲ್ಲ, ಇದು ಶಕ್ತಿ, ಸಕಾರಾತ್ಮಕತೆ ಮತ್ತು ಆಶೀರ್ವಾದದ ಸಂಕೇತ. ಈ ಹೂವನ್ನು ಗಣೇಶನ ಪೂಜೆಯಲ್ಲೂ DurgaDevi ಯ ಪೂಜೆಯಲ್ಲೂ ಬಳಸುವ ಪದ್ಧತಿ ಇದೆ. ವಿಶೇಷವಾಗಿ ಬುಧವಾರದ ದಿನ ಕೆಂಪು ದಾಸವಾಳ ಹೂವು ಬಳಸಿದರೆ ಕೆಲಸದಲ್ಲಿ ಯಶಸ್ಸು, ಹಣಕಾಸಿನ ಸ್ಥಿರತೆ, ಜೀವನದ ಅಡೆತಡೆಗಳಿಗೆ ಪರಿಹಾರ ಸಿಗುತ್ತದೆ ಎಂದು ನಂಬಲಾಗಿದೆ. ಇದೀಗ ಬುಧವಾರದ ದಿನ ದಾಸವಾಳ ಹೂವಿನಿಂದ ಮಾಡಬಹುದಾದ 4 ಸರಳ ಪೂಜೆಗಳ ಬಗ್ಗೆ ತಿಳಿದುಕೊಳ್ಳೋಣ. ಜೀವನದಲ್ಲಿನ ಅಡೆತಡೆಗಳು ದೂರವಾಗಬೇಕಾದರೆ ನಿಮ್ಮ ಜೀವನದಲ್ಲಿ ಕೆಲಸಗಳು ನಿಲ್ಲುತ್ತಿವೆಯಾ? ಪದೇ ಪದೇ ಅಡೆತಡೆಗಳು ಬರುತ್ತಿವೆಯಾ? ಮಾಡಿದ ಪ್ರಯತ್ನಕ್ಕೆ ಫಲ ಸಿಗುತ್ತಿಲ್ಲವೇ? ಅಂದರೆ ಈ ಸರಳ ಕೆಲಸ ಮಾಡಿ. ಏನು ಮಾಡಬೇಕು? ಬುಧವಾರದ ದಿನ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಿರಿ. ಸ್ವಚ್ಛವಾದ ಬಟ್ಟೆ ಧರಿಸಿ. ನಂತರ ಗಣೇಶನ ಮುಂದೆ ದಾಸವಾಳ ಹೂವುಗಳನ್ನು ಅರ್ಪಿಸಿ ಓಂ ಗಣ ಗಣಪತಯೇ ನಮಃ ಮಂತ್ರವನ್ನು 108 ಬಾರಿ ಜಪಿಸಿ. ಇಷ್ಟೇ. ಹೀಗೆ ಮಾಡುವುದರಿಂದ ಕೆಲಸದಲ್ಲಿನ ಅಡೆತಡೆಗಳು ಕಡಿಮೆ ಆಗುತ್ತವೆ, ನಿಂತಿರುವ ಕೆಲಸಗಳು ಮತ್ತೆ ಶುರುವಾಗುತ್ತವೆ, ಮನಸ್ಸಿಗೂ ಶಾಂತಿ ಸಿಗುತ್ತದೆ. ವೃತ್ತಿ ಜೀವನದಲ್ಲಿ ಯಶಸ್ಸು ಬೇಕಾದರೆ ನಿಮಗೆ ಕೆಲಸದಲ್ಲಿ ಬೆಳವಣಿಗೆ ಬೇಕಾ? ಉದ್ಯೋಗದಲ್ಲಿ ಪ್ರಗತಿ ಬೇಕಾ? ವ್ಯಾಪಾರದಲ್ಲಿ ಲಾಭ ಬೇಕಾ? ಅಂದರೆ ಬುಧವಾರದ ದಿನ ಗಣೇಶ ಮತ್ತು DurgaDevi ಇಬ್ಬರನ್ನೂ ಪೂಜಿಸಬೇಕು. ಹೀಗೆ ಮಾಡಿ. ಬುಧವಾರ ಬೆಳಿಗ್ಗೆ ಮತ್ತು ಸಂಜೆ ಗಣೇಶನಿಗೂ DurgaDevi ಗೂ ಪೂಜೆ ಮಾಡಿ, ಆರತಿ ಮಾಡಿ. ಪೂಜೆಯ ಸಮಯದಲ್ಲಿ ಗಣೇಶನಿಗೆ ದುರ್ವಾ ಹುಲ್ಲು, DurgaDevi ಗೆ ಕೆಂಪು ದಾಸವಾಳ ಹೂವು ಅರ್ಪಿಸಿ. ಸ್ವಲ್ಪ ಸಮಯ DurgaDevi ಯ ಮಂತ್ರ ಅಥವಾ ಚಾಲೀಸಾ ಪಠಿಸಿ. ಇದರಿಂದ ಕೆಲಸದ ಒತ್ತಡ ಕಡಿಮೆಯಾಗುತ್ತದೆ. ವೃತ್ತಿ ಜೀವನದಲ್ಲಿ ಉತ್ತಮ ಅವಕಾಶಗಳು ಬರುತ್ತವೆ. ಯಶಸ್ಸಿನ ದಾರಿ ತೆರೆದುಕೊಳ್ಳುತ್ತದೆ. ನಿಮ್ಮ ಇಷ್ಟಾರ್ಥಗಳು ಈಡೇರಬೇಕಾದರೆ ನಿಮ್ಮ ಮನಸ್ಸಿನಲ್ಲಿ ಒಂದು ಆಸೆ ಇದೆನಾ, ಒಂದು ಪ್ರಾರ್ಥನೆ ಇದೆನಾ, ಅದನ್ನು ದೇವರಿಗೆ ಸರಳವಾಗಿ ಹೇಳಿದರೆ ಸಾಕು. ಏನ್ ಮಾಡಬೇಕು? ಬುಧವಾರ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಶುದ್ಧ ಬಟ್ಟೆ ಧರಿಸಿ. ಮನಸ್ಸಿನಲ್ಲಿ ನಿಮ್ಮ ಆಸೆಯನ್ನು ನೆನಪಿಸಿಕೊಳ್ಳಿ. ನಂತರ DurgaDevi ಗೆ ತಾಜಾ ದಾಸವಾಳ ಹೂವುಗಳನ್ನು ಅರ್ಪಿಸಿ. ಭಕ್ತಿಯಿಂದ ಪೂಜೆ ಮಾಡಿ. ಆ ದಿನ ದುರ್ಗಾ ಚಾಲೀಸ ಓದಿ. ಮುಂದಿನ ದಿನ ದೇವಾಲಯದ ಹೂವುಗಳನ್ನು ಹರಿಯುವ ನೀರು ಅಥವಾ ನದಿಯಲ್ಲಿ ಬಿಡಿ.
ಈ ಸರಳ ವಿಧಾನ ಮನಸ್ಸಿಗೆ ನೆಮ್ಮದಿ ಕೊಡುತ್ತದೆ, ಆಸೆ ಈಡೇರಲು ದಾರಿ ಮಾಡಿಕೊಡುತ್ತದೆ, ಜೀವನದಲ್ಲಿ ಸಂತೋಷ ಹೆಚ್ಚಿಸುತ್ತದೆ. ಹಣಕಾಸಿನ ಸಮಸ್ಯೆಗಳಿಂದ ಪರಿಹಾರ ಪಡೆಯಲು ನಿಮಗೆ ಹಣ ನಿಲ್ಲುತ್ತಿಲ್ಲವೇ? ಖರ್ಚು ಹೆಚ್ಚಾಗ್ತಿದೆಯಾ? ಹಣದ ಒತ್ತಡ ಇದೆಯಾ? ಅಂದರೆ ಈ ಕೆಲಸ ಮಾಡಿ. ಏನು ಮಾಡಬೇಕು? ಬುಧವಾರ ಬೆಳಿಗ್ಗೆ ಸ್ನಾನ ಮಾಡಿ, ಕೆಂಪು ಬಟ್ಟೆ ಧರಿಸಿ, ನಂತರ DurgaDevi ಯ ಮುಂದೆ ತುಪ್ಪದ ದೀಪ ಬೆಳಗಿಸಿ, ಕೆಲವು ದಾಸವಾಳ ಹೂವುಗಳನ್ನು ಅರ್ಪಿಸಿ. ಸಂಜೆ ಪೂಜೆ ಆದ ಬಳಿಕ ಆ ದಾಸವಾಳ ಹೂವುಗಳನ್ನು ತೆಗೆದು ಶುದ್ಧ ಕೆಂಪು ಬಟ್ಟೆಯಲ್ಲಿ ಸುತ್ತಿ ಹಣ ಇಡುವ ಸ್ಥಳದಲ್ಲಿ ಇಡಿ. ಪ್ರತಿ ಬುಧವಾರ ಈ ಹೂವನ್ನು ಬದಲಾಯಿಸುತ್ತಾ ಇರಬೇಕು. ಹೀಗೆ ಮಾಡುವುದರಿಂದ ಹಣಕಾಸಿನ ಅಡಚಣೆಗಳು ಕಡಿಮೆಯಾಗುತ್ತವೆ, ಸಂಪತ್ತಿನ ಸ್ಥಿರತೆ ಬರುತ್ತದೆ ಎಂದು ನಂಬಲಾಗಿದೆ. ಕೊನೆಯ ಮಾತು, ಬುಧವಾರದ ದಿನ ಗಣೇಶನಿಗೂ DurgaDevi ಗೂ ಸಂಬಂಧಿಸಿದ ಈ ಸರಳ ಪೂಜೆಗಳನ್ನು ಮಾಡಿದರೆ ವ್ಯಾಪಾರ ಸಮಸ್ಯೆಗಳು, ಕೆಲಸದ ಒತ್ತಡ, ಹಣಕಾಸಿನ ತೊಂದರೆ ನಿಧಾನವಾಗಿ ಕಡಿಮೆಯಾಗುತ್ತವೆ. ಇದು ಕೇವಲ ಪೂಜೆ ಅಲ್ಲ, ನಮ್ಮ ನಂಬಿಕೆ, ನಮ್ಮ ಶ್ರದ್ಧೆ, ನಮ್ಮ ಧನಾತ್ಮಕ ಚಿಂತನೆ ಎಲ್ಲವೂ ಸೇರಿ ಕೆಲಸ ಮಾಡುತ್ತದೆ. ಮುಂದಿನ ಬುಧವಾರದಿಂದ ಈ ಅರ್ಥ ತಿಳಿದು ಪೂಜೆ ಮಾಡಿ. ಇಂತಹ ಧಾರ್ಮಿಕ ಅರ್ಥಗಳು, ಸರಳ ಪರಿಹಾರಗಳು ಮತ್ತು ಜೀವನಕ್ಕೆ ಉಪಯೋಗವಾಗುವ ವಿಷಯಗಳಿಗಾಗಿ ನಮ್ಮ Kannada Life Lessons YouTube channel ಅನ್ನು Subscribe ಮಾಡಿ. ಈ ವಿಡಿಯೋವನ್ನು ನಿಮ್ಮ ಮನೆಯವರ ಜೊತೆ ಹಂಚಿಕೊಳ್ಳಿ.